ಸ್ವಾಮಿ, ಪುರ್ಸಿ ಅಂತೇಳಿ ಸತ್ತೋಗಿದ್ರು ಒಬ್ಬರು. ಅವ್ರ ಬಗ್ಗೆ ಇವರು ಅವ್ರು ಹೂವಿನಾರ ಹಾಕೋಣ ಅಂತೇಳಿ ಹೋಗಿದ್ರು. ಹೂವಿನಾರ ಅಂತ ಹೋಗೋಕೆ ಹೋದಾಗ ಅಲ್ಲಿ ಹುಡುಗರೆಲ್ಲ ಗಲಾಟೆ ಮಾಡಿ ಇವನಿಗೆ ಭಾಳ ಹೊಡೆದಾಕ್ಬಿಟ್ಟಿದ್ರು. ಹೊಡೆದಾಕಿದಾಗ ನಮ್ಮ ಮಗನ ಹತ್ರ ಓಡಿ ಬಂದರು. ನಮ್ಮ ಮಗನ ಹತ್ರ ಓಡಿ ಬಂದಾಗ, ನೀನು ಪೊಲೀಸ್ ಸ್ಟೇಷನ್ಗೆ ಹೋಗೋ, ಇಲ್ಲಿಗೆ ಯಾಕೆ ಬಂದಿದ್ದೀಯ ಅಂತ ಕೇಳಿದಾಗ, ಇಲ್ಲ ನಾನು ಪೊಲೀಸ್ ಸ್ಟೇಷನ್ಗೆ ಹೋದ್ರೆ ರಕ್ಷಣೆ ಕೊಡಲ್ಲ, ಇಲ್ಲಿಗೆ ಬಂದು ನೀನು ಬಾರಪ್ಪ ಅಂತೇಳಿ ಕರ್ಕೊಂಡೋದ್ರು. ನನ್ನ ಮಗ ಹೋದಾಗ ಅವ್ರಿಗೆ ಯಾಕೆ ಹೊಡೆದ್ರಪ್ಪ ಅಂತೇಳಿ ಕೇಳಿದ್ರಂತೆ. ನೀನು ಯಾರೋ ಬರೋಕ್ಕೆ ಕೇಳೋಕ್ಕಂದಾಗ ಅವರೆಲ್ಲ ಬಂದು ನನ್ನ ಮಗನಿಗೆ ಹೊಡಿಯೋಕೆ ಬಂದಿದ್ರು. ನನ್ನ ಮಗ ಗಲಾಟೆ ಮಾಡ್ಕೊಂಡು ಬಂದಿದ್ದರು. ಅಲ್ಲಿಗೆ ಸಮಾಧಾನ ಆಯ್ತು ಅದೆಲ್ಲ. ಅವಾಗ ಇವರು ದೋಷ ಬೆಳೆಸ್ಕೊಂಡು ಈ ಥರ ಇವನು ಮಾಡಿದ್ದಾನೆ ಅಂತೇಳಿ ಇವನಿಗೆ ಇದು ಮಾಡಿದ್ದಾರೆ. ಕೊರಂಗ ಅಂತೇಳಿ, ಅವನು ಯಾರೋ ಕೊರಂಗ ಅಂತೇಳಿ. ಇಷ್ಟೇ ಆಗಿದ್ದು ಸ್ವಾಮಿ. ಅಲ್ಲಿಂದ ಇದು ದೋಷ ಬೆಳೀತು. ಇಲ್ಲ ಇಲ್ಲ, ಅದ್ಯಾವುದೂ ಇಲ್ಲ ಗುರುಗಳೇ, ಇದ್ಯಾವುದೂ ಇಲ್ಲ. ಇವನು ಅವರು ಒಟ್ಟಿಗೆ ಇದ್ದರು, ಎಲ್ಲ ಮಾಡ್ತಿದ್ರು, ಫ್ರೆಂಡ್ಶಿಪ್ಪಾಗಿ ಇದ್ದರು. ಅವತ್ತು ಅವನು ಪುರ್ಸಿ ಸತ್ತೋದ ದಿವಸನೇ ಇದು ಗಲಾಟೆ ಆಗಿದ್ದು ಇವರು.
ವಯಸ್ಸು ಎಷ್ಟು ಅವ್ರಿಗೆ?
ಯಾರಿಗೆ ಹೇಳಿ?
ಸತ್ರಲ್ಲ ಅವ್ರಿಗೆ ವಯಸ್ಸು?
ಸತ್ತವರಿಗೆ ಒಂದು ಐವತ್ತು ವರ್ಷ ಆಗಿತ್ತು ಸರ್.
ಮಕ್ಕಳು?
ಮಕ್ಕಳು ಗೊತ್ತಿಲ್ಲ ಅದು ಗುರುಗಳೇ.